ಈ ಸಬ್ಸ್ಕ್ರೈಬ್ my channel, ಪಕ್ಕದಲ್ಲಿ ಕಾಣುವ ಗಂಟೆ ಸಿಂಬಲನ್ನು ಕ್ಲಿಕ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಟಿವಿಗಿಂತ ಮುಂಚೆ ನಮ್ಮ ಚಾನಲ್ನಲ್ಲಿ ನೋಡಬಹುದು. ಈ ಆರಂಭದಲ್ಲಿ ರೋಹಿಣಿ ಮನೋಜ್ಗೆ ನಿನ್ನ ತಾನೇ ನಂಬಿ ಬಂದಿರೋದು ಮನೆಗೆ, ನೀನು ಸಪೋರ್ಟ್ ಮಾಡಿಲ್ಲ ಅಂದರೆ ಹೇಗೆ ಹೇಳು ಅಂದಾಗ ಮನೋಜ್ ಅಯ್ಯೋ ಅವನ ಮಾತೆಲ್ಲ ಸೀರಿಯಸ್ ಆಗಿ ತಗೋಬೇಡ ರೋಹಿಣಿ, ನೋಡು ತಲೆಗೆಲ್ಲ ಕಿವಿಗೂ ಹಾಕೋಬೇಡ ಆಯ್ತಾ ಅಂದಾಗ ರೋಹಿಣಿ ನಿನ್ನಾಗಿರೋದಕ್ಕೆ ಬರಲ್ಲ ಮನೋಜ್, ನನಗೆ ಸ್ವಾಭಿಮಾನ ಅನ್ನೋದು ಇದೆ ಅಂದಾಗ ಮನೋಜ್ ನನಗೆ ಇಲ್ಲ ಅಂತ ಹೇಳ್ತಿದೀಯಾ ಅಂದಾಗ ರೋಹಿಣಿ ಇದ್ದಿದ್ರೆ ಇಲ್ಲಿ ಯಾಕೆ ಈ ಥರ ಮಾತಾಡ್ಕೊಂಡು ನಿಂತಿರ್ತಿದ್ರಿ ಅಂದಾಗ ಮನೋಜ್ ಏನಂತಿದೀಯ ನೀನು, ರೌಡಿ ಥರ ಬೆಳೆದಿರೋ ದಡ್ಡನ ಸಮಕ್ಕೆ ನಾನು ಮಾತಾಡೋಕ್ಕಾಗುತ್ತಾ ಅಂತಾರೆ. ಆಗ ರೋಹಿಣಿ ಮನೇಲಿ ಯಾರು ದಡ್ರು ಯಾರು ಬುದ್ಧಿವಂತರು ಅಂತ ನೋಡಲ್ಲ ಮನೋಜ್, ಯಾರು ಮನೆಗೆ ಖರ್ಚಿಗೆ ದುಡ್ಡು ಕೊಡ್ತಾರೆ ಅನ್ನೋದನ್ನ ಮಾತ್ರ ನೋಡ್ತಾರೆ, ಅದು ತಕ್ಕನಾಗೆ ಮನೇಲಿ ಮರ್ಯಾದೆ ಫಿಕ್ಸ್ ಮಾಡ್ತಾರೆ. ಅವರು ದುಡಿಮೆಯಲ್ಲಿ ನಾವು ತಿನ್ಕೊಂಡಿರೋಷ್ಟು ದಿನ ಈ ಮನೇಲಿ ಮರ್ಯಾದೆ ಇಲ್ಲ ಮನೋಜ್, ಈಗಾಗಲೇ ಆ ಮೀನ 2-3 ಸಲ ನನ್ನ ಗಂಡ ಸಂಪಾದನೆ ಮಾಡಿರೋದು ಅಂತ ಬೇಕು ಅಂತಾನೆ ಮಾತಾಡಿದಲ್ಲ, ಅದನ್ನು ಕೇಳಿಸ್ಕೊಂಡು ಎಷ್ಟು ಅವಮಾನ ಆಗ್ತಿತ್ತು ಗೊತ್ತದ್ರಲ್ಲಿ ನೀನು ಆ ತಕ್ಕನಾಗೆ ಸೈಲೆಂಟಾಗಿ ನಿಂತಿರ್ತೀಯ ಯಾವಾಗಲೂ ಅಂತ ಅಳ್ತಿರ್ತಾಳೆ. ಅಲ್ಲಿಗೆ ಶಾಂತಿ ಬಂದು ಅಯ್ಯೋ ಯಾಕಮ್ಮ ಅಳ್ತಿದೀಯಾ, ಅವಳು ಅಳ್ತಿದ್ರು ನೀನು ಯಾಕೋ ಸುಮ್ಮನೆ ನಿಂತಿದ್ದೀಯಾ ಅಂದಾಗ ಮನೋಜ್ ಅವಳು ನನಗೂ ಬೈತಿದ್ದಾಳೆ, ಸೂರ್ಯ ಬೈತಿದ್ರು ಸುಮ್ಮನೆ ನಿಂತಿದ್ದೀಯಾ ಅಂತ ಅಂದಿದ್ದಕ್ಕೆ ಶಾಂತಿ ಪಾಪ ಕಣಮ್ಮ ಮನೋಜ ತುಂಬ ಸಾಧು, ಆ ರಾಕ್ಷಸನ ಮುಂದೆ ನಿಂತ್ಕೊಂಡು ಮಾತಾಡೋಕ್ಕಾಗುತ್ತೆ ನಮ್ಮ, ಅವ್ರ ಮುಂದೆ ಮಾತಾಡೋದು ಮರದ ಮುಂದೆ ನಿಂತ್ಕೊಂಡು ಮಾತ್ರ ಹೇಳ್ದಂಗೆ ಇರುತ್ತೆ ಅಷ್ಟೇ. ಆ ಸೂರ್ಯ ಕುಡ್ಕ ರೋಡಿ ಬಾಯಿ ಬಂದಂಗೆ ಮಾತಾಡ್ತಿರ್ತಾನೆ, ಇವಾಗ ಕುಡಿದಾನೆ ಮಾತಾಡ್ತಾ ಇದ್ದಾನೆ ಅಂದಾಗ ರೋಹಿಣಿ ಅತ್ತೆ ಅವ್ರು ಮಾತಾಡಿದ್ದು ನನಗೆ ತುಂಬ ನೋವಾಗ್ತಿದೆ, ನನ್ನ ಲೈಫಲ್ಲಿ ಯಾರು ಈ ಥರ ಮಾತಾಡಿರಿಲ್ಲ, ನಮ್ಮ ಅಪ್ಪನೂ ಕೂಡ ಈ ರೀತಿ ಎಲ್ಲ ಕೇಳಿರಲಿಲ್ಲ ಗೊತ್ತಾ ಅಂದಾಗ ಶಾಂತಿ ಅಯ್ಯೋ ರೋಹಿಣಿ ನಿಮ್ಮಪ್ಪ ಕೋಟ್ಯಾಧೀಶ್ವರ, ಇಂಥ ಚಿಲ್ಲರೆ ಖರ್ಚಿಗೆಲ್ಲ ಏನು ಹೇಳ್ತಾರಮ್ಮ, ಆ ಮೀನಾ ಹೇಳ್ಕೊಟ್ಟು ಮಾಡ್ತಿದ್ದಾನೆ ಅವನು ಅಂದಾಗ ರೋಹಿಣಿ ಮನೋಜ್ ಕೂಡ ಏನು ಮಾತಾಡದೆ ನಿಂತಿದ್ರು ಸುಮ್ಮನೆ ಅಂದಾಗ ಶಾಂತಿ ರೋಹಿಣಿ ನಮ್ಮ ಮನೋಜ ತುಂಬ ಓದ್ಕೊಂಡಿದ್ದಾನೆ, ಈ ಜಗಳ ಈ ಯಾಜ್ಯ ಇದಕ್ಕೆಲ್ಲ ತಲೆ ಹಾಕಲ್ಲಮ್ಮ ಅಂದಾಗ ರೋಹಿಣಿ ಇನ್ನು ಯಾವತ್ತೂ ಈ ರೀತಿ ಅವಮಾನ ಆದರೆ ನನ್ನ ಕೈಲಿ ತಡ್ಕೊಂಡಿರೋಕ್ಕಾಗಲ್ಲ ಅತ್ತೆ, ಅದಕ್ಕೆ ಮನೋಜ್ ಸ್ಯಾಲ್ರಿ ಫುಲ್ಲು ಮನೆ ಖರ್ಚಿಗೆ ಅಂತ ಕೊಟ್ಬಿಡ್ತೀನಿ, ಆಗಲೇ ನಮಗೆ ಈ ಮನೇಲಿ ಮರ್ಯಾದೆ ಸಿಗೋದು ಅಂದಾಗ ಶಾಂತಿ ಹೂನಮ್ಮ ಮನೋಜ್ ಸ್ಯಾಲ್ರಿ ಫುಲ್ಲು ಕೊಟ್ಬಿಡೋಣ ಅಂದಾಗ ಮನೋಜ್ ಅಮ್ಮ ನಾನು ಕೆಲಸಕ್ಕೆ ಹೋಗ್ತೀನಿ ಅಂದಾಗ ಶಾಂತಿ ಯಾವ ಕೆಲಸನೋ ಅಂದಾಗ ಮನೋಜ್ ಶೋರೂಮ್ ಕೆಲಸನಮ್ಮ ಅಂತಾನೆ. ಆಗ ಶಾಂತಿ ಹೊರಡು ಅಂದಾಗ ಅಲ್ಲಿಂದ ಹೋಗ್ತಾನೆ. ರೋಹಿಣಿಗೆ ಶಾಂತಿ ಅಳ್ಬೇಡಮ್ಮ ಅಂದಾಗ ರೋಹಿಣಿ ಮನಸ್ಸಿಗೆ ತುಂಬ ನೋವು ಆಗ್ತಿದೆ ಅತ್ತೆ, ಸೂರ್ಯ ಯಾಕೆ ಆ ರೀತಿ ಎಲ್ಲ ಮಾತಾಡ್ತಾರೆ ಅಂದಾಗ ಶಾಂತಿ ಅವನು ಹಾಗೆ ಯಾರ ಹತ್ರ ಹೇಗೆ ಮಾತಾಡಬೇಕು ಒಂದು ಗೊತ್ತಿಲ್ಲ, ಬಾಯಿ ಬಂದಾಗೆ ಮಾತಾಡ್ತಾನೆ, ಇದು ಫಸ್ಟ್ ಟೈಮ್ ಅಮ್ಮ ಮನೆ ಲೆಕ್ಕ ಕೇಳ್ತಿರೋದು, ಮನೋಜ ಹೇಳ್ದಂಗೆ ಮೀನಾ ಹೇಳ್ಕೊಟ್ಟಿರೋದೆ, ಇಬ್ಬರು ಸೇರಿ ಮೆರೀತಿದ್ದಾರೆ, ಮನ್ಸಿಗೆ ಹಚ್ಕೋಬೇಡಮ್ಮ ಅಂತ ಹೇಳ್ತಿರ್ತಾರೆ. ಮೀನನು ಕಾರಲ್ಲಿ ಊಟಕ್ಕೆ ಅಂತ ಹೋಗ್ತಿರ್ತಾರೆ. ಆಗ ಮೀನಾ ರೀ ಆಚೆ ಯಾಕೆ ಕರ್ಕೊಂಡು ಬಂದ್ರಿ, ಮನೇಲಿ ಅಡುಗೆ ಮಾಡ್ತಿದ್ದೆ ಅಂದಾಗ ಸೂರ್ಯ ಏ ಸುಮ್ಮನೆ ಇರಮ್ಮ, ಮನೇಲಿ ಒಂದು ಬಂಡಿ ಕೆಲಸ ಮಾಡ್ತಿರ್ತೀಯ, ಇವತ್ತು ಮಾಡ್ತೀಯಾ, ಒಂದು ದಿನ ಆರಾಮಾಗಿ ರೆಸ್ಟ್ ತಗೋ ಅಂದಾಗ ಮೀನಾ ನನ್ನ ಮನೆಯಿಂದ ವಾಪಸ್ ಬಂದಿದ್ದೀನಿ, ಎಷ್ಟೆಲ್ಲ ಗಲಾಟೆ ಆಯಿತು ಅಂತ ನೋಡಿದ್ರ ಅಂದಾಗ ಸೂರ್ಯ ಏನು ಗಲಾಟೆ ಅಂದಾಗ ಮೀನಾ ರೇಷನ್ಗೆ ಜಾಸ್ತಿ ಅಮೌಂಟ್ ಆಯಿತು ಅಂತ ಕೂಗಾಡ್ತಿದ್ರಲ್ಲ ಅಂದಾಗ ಸೂರ್ಯ ಸುಮ್ಮನೆ ಇರಮ್ಮ, ಕೂಗಾಡಿದ್ದು ತಿನ್ನೋ ವಿಷಯಕ್ಕಲ್ಲ, ಅವ್ರ ಕೊಬ್ಬಿನ ವಿಷಯಕ್ಕೆ. ನೋಡಿದ್ಯಾ ನೀನು ಇಷ್ಟೆಲ್ಲ ಮಾತಾಡ್ತಿದ್ರು ಆ ಮನೋಜ 1 ರೂಪಾಯಿ ಕೊಡ್ತೀನಿ ಅಂತ ಹೇಳದ್ನಾ? ಹೇಳಲ್ಲ ಅವನು. ಯಾಕೆ ಹೇಳ್ತಾನೆ? ಎಷ್ಟು ಕಷ್ಟಪಟ್ಟು ಒಂದೊಂದು ರೂಪಾಯಿನೂ ದುಡಿತಾರೆ, ಆ ಕಷ್ಟ ಅವನಿಗೂ ಗೊತ್ತಾಗಬೇಕು. ಅದಕ್ಕೆ ಗಲಾಟೆ ಮಾಡಿದೆ ನಾನು. ಅವನಲ್ಲ, ಅವನು ಅನಾಲಾಯಕ್ಕೂ ನಾಲ್ಕಣಿ ಕೊಡೋಕ್ಕೂ ಒಪ್ಪಲ್ಲ. 4 ಜನ ತಿನ್ನೋ ಜಾಗದಲ್ಲಿ ಇನ್ನೊಬ್ಬ ತಿಂದರೆ ನನಗೇನು ಪ್ರಾಬ್ಲಮ್ ಆಗಲ್ಲ, ಆದರೆ ಕೊಬ್ಬಿದೆಯಲ್ಲ ಅದನ್ನು ನೋಡಿದ್ರೆ ಮೈಯೆಲ್ಲ ಉರಿಯುತ್ತೆ. ಹಾಗಂತ ಅಂತ ಅನ್ಯಾಯ ನೋಡಿಕೊಂಡು ಸುಮ್ಮನೆ ಇರಬೇಕಾ? ನಾವು ಏನು ಮಾತಾಡದೆ ಸುಮ್ಮನೆ ಇದ್ದರೆ ಪ್ರತಿ ತಿಂಗಳು ಇದೇ ರಿಟರ್ನ್ ಆಗ್ತಿರುತ್ತೆ. ಆಕೆಗೂ ಗೊತ್ತಾಗಬೇಕು ಮನೆ ಖರ್ಚು ವೆಚ್ಚದ ಬಗ್ಗೆ ಇದೆಯಾ. ಕೇಳಿದ ತಕ್ಷಣ ಹೆಂಗೆ ಕೈ ತಂದು ದುಡ್ಡು ಕೊಟ್ಲು ಅಂತ. ಅವ್ರ ಸ್ವಂತ ದುಡ್ಡಲ್ಲಿ ತರಿಸ್ಕೋಬೇಕು, ಮನೆ ಖರ್ಚಲ್ಲಿ ಯಾಕೆ ಹಾಕ್ಬೇಕಿತ್ತು? ನೋಡ್ತಾ ಇರು, ನಾನು ಹೇಳ್ತಾ ಇರೋದು ಸುಳ್ಳಾಗಲ್ಲ. ಆ ಮನೋಜ ಅವನಲ್ಲ, ಅವನಿಗಿಂತ ದೊಡ್ಡ ಫ್ರಾಡ್ ಆಕೆ ಅಂದಾಗ ಮೀನಾ ರೀ, ಅವಳು ಶ್ರೀಮಂತರ ಮನೆ ಮಗಳು, ಅದಕ್ಕೆ ಅಹಂಕಾರ. ಅಷ್ಟು ಬಿಟ್ಟರೆ ನನಗೇನು ಕಾಣಿಸಿಲ್ವಲ್ಲ ಅಂದಾಗ ಸೂರ್ಯ, ನಿನಗೇನು ಕಾಣಿಸಲ್ಲ, ನನಗೆ ಎಲ್ಲ ಕಾಣಿಸ್ತಾ ಇದೆ, ನನ್ನ ಕೈಲಿ ರೆಡ್ ಹ್ಯಾಂಡಾಗೆ ಸಿಗಾಕೋತಾಳೆ ಆಗುತ್ತೆ ಅವಳು ಎಷ್ಟು ದೊಡ್ಡ ಫ್ರಾಡ್ ಅಂತ ಅಂತ ಹೇಳ್ತಿರ್ತಾನೆ. ಆಗ ರೋಹಿಣಿ ತಾಯಿ ಪ್ರಮೀಳಾ ಕ್ರಿಶ್ ಮತ್ತೆ ಬೆಂಗಳೂರಿಗೆ ಬಂದಿರ್ತಾರೆ. ಕ್ರಿಶ್ ಅತ್ತೆ ಮನೆಗೆ ಹೋಗೋಣ ಅಜ್ಜಿ ಅಂತ ಕೇಳಿದಾಗ ಪ್ರಮೀಳಾ ಬೇಡ ಕ್ರಿಶ್, ಅವಳಿಗೆ ಗೊತ್ತಾದರೆ ಎಷ್ಟು ಕೂಗಾಡ್ತಾಳೆ, ಪೂಜಾ ಅತ್ತೆ ಮನೆಗೆ ಹೋಗೋಣ ಅಂತ ಹೋಗ್ತಿರ್ಬೇಕಾದ್ರೆ ತಲೆ ಸುತ್ತು ಬಿದ್ದೋಗ್ತಿರ್ತಾಳೆ. ಆಗ ಸೂರ್ಯ ಮೀನನು ಕಾರಲ್ಲಿ ಬರ್ತಿರ್ಬೇಕಾದ್ರೆ ನೋಡಿ ಕಾರ ನಿಲ್ಲಿಸಿ ಅಲ್ಲಿಗೆ ಬಂದು ಅಮ್ಮ ಎದಳಿ ಕಣ್ಬಿಡಿ ಅಂತ ಹೇಳಿ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ತಾರೆ. ರಂಗನಾಥ್ ಹೊರಗಡೆ ಹೋಗ್ತಿರ್ಬೇಕಾದ್ರೆ ಶಾಂತಿ ಬಂದು ರೀ ಹೊರಗಡೆ ಹೊರಟ್ರ ಕಾಫಿ ಅಂದಾಗ ರಂಗನಾಥ್ ಕೊಟ್ಟರೆ ಕುಡ್ಕೊಂಡು ಹೋಗ್ತೀನಪ್ಪ ಅಂದಾಗ ಶಾಂತಿ ಫೋನಲ್ಲಿ ಕಾಫಿನ ಆರ್ಡ್ರ್ ಮಾಡ್ತಿರ್ತಾರೆ. ಆಗ ನೋಡಿ ರಂಗನಾಥ್ ಏನೇ ಊಟನ ಆರ್ಡ್ರ್ ಮಾಡ್ತಾರೆ, ಆದರೆ ನೀನು ಕಾಫಿನ ಆರ್ಡರ್ ಮಾಡ್ತಿದೀಯಾ ಅಂದಾಗ ಶಾಂತಿ ಈಗ ಮನೆಯಲ್ಲಿ ಫೋನಲ್ಲಿ ಹೀಗೆ ಅಂಪಿಟ್ರೆ ಸಿಕ್ಬಿಡುತ್ತೆ, 100 ರೂಪಾಯಿಗೆ ಕೊಟ್ಟರೆ 3 ಕಾಫಿ ಘಮ ಘಮ ಅಂತಿರುತ್ತೆ ರೀ ಅಂದಾಗ ರಂಗನಾಥ್ 100 ರೂಪಾಯಿಗೆ 3 ಕಾಫಿನ, 100 ರೂಪಾಯಿ ಏನು ಸುಮ್ಮನೆ ಏನೇ, ಮನೇಲಿ ಹಾಲಿದೆ, ಡಿಕಾಕ್ಷನ್ ಇದೆ, 2 ನಿಮಿಷಕ್ಕೆ ಮಿಕ್ಸ್ ಮಾಡಿಕೊಡ್ಬೋದು ತಾನೇ ಅಂದಾಗ ಶಾಂತಿ ಹೌದು ಮಾಡಿಕೊಡ್ಬೋದು, ಅದಕ್ಕೆ ನಿಮ್ಮ ಮಗ ಸೊಸೆ ಪರ್ಮಿಷನ್ ಬೇಕು, ಪಾಪ ಅವರಿಬ್ಬರು ಮನೆಗೋಸ್ಕರ ಎಷ್ಟೆಲ್ಲ ಸಂಪಾದನೆ ಮಾಡ್ತಿದ್ದಾರೆ, ಅವನು ಈ ಮನೆ ಯಜಮಾನ, ಅವಳು ಈ ಮನೆ ಯಜಮಾನಮ್ಮ, ಅದಕ್ಕೆ ಏನು ಮುಟ್ಬೇಕಾದ್ರೂ ಅವ್ರ ಪರ್ಮಿಷನ್ ಕೇಳೇ ಮುಟ್ಟಬೇಕು, ಏನು ಮಾಡೋದು, ಇದೆಲ್ಲ ಅವರೇ ತಾನೇ ಸಂಪಾದನೆ ಮಾಡಿರೋದು ಅಂದಾಗ ರಂಗನಾಥ್ ಆಗಿದ್ರೆ ನೀನು ಕಾಫಿ ಕೊಡೋಕ್ಕಲ್ಲ ಕೇಳಿದ್ದು, ಅವ್ರ ಮೇಲೆ ಕಂಪ್ಲೇಂಟ್ ಹೇಳೋದಿಕ್ಕ ಅಂದಾಗ ಶಾಂತಿ ಕೇಳಿಸ್ಕೊಂಡ್ರ ಗಂಡ ಹೆಂಡತಿ ಎಷ್ಟೆಲ್ಲ ಮಾತಾಡಿದ್ರು ಅಂತ. 25 ವರ್ಷ ಸಾಕಿದ್ವಿ, ಯಾವತ್ತಾದರೂ ನಾವು ದುಡ್ದಿದ್ದ ದುಡ್ಡಿಂದ ನೀವು ತಿನ್ನಬೇಡಿ ಅಂತ ಆ ಸೂರ್ಯನಿಗೆ ಹೇಳಿದ್ವಾ ಅಂದಾಗ ರಂಗನಾಥ್ ಆ 25 ವರ್ಷದಲ್ಲಿ ಒಂದೇ ಒಂದು ದಿನನಾದರೂ ಅವ್ನಿಗೆ ತಿನ್ನೋದಕ್ಕೆ ಅನ್ನ ಹಾಕಿದೀಯೇನೆ, ಆ ಶಾಂತಿ ಮಗನಾಗಿ ನೋಡ್ಕೊಂಡಿದೀಯ ಅವನ್ನ, ಬುದ್ಧಿ ಬಂದಾಗಿಂದ ಒಂದು ತುತ್ತು ಅನ್ನ ಕೊಟ್ಟು ಪುಣ್ಯ ಕಟ್ಕೊಂಡಿದೀಯೇನೆ ಮಹಾತಾಯಿ ನೀನು, ಪಾಪ ಮನೋಜ್ ಪಕ್ಕ ಕೂತ್ಕೊಂಡು ಊಟ ಮಾಡ್ತಿದ್ರೆ ತಿನ್ನೋ ಅನ್ನನೂ ಬಿಸಾಕೋ ಹಾಗೆ ಮಾತಾಡ್ತಿದ್ದೆ ನೀನು, ಈಗ ಬಂದಿದೀಯಾ ಬುದ್ಧಿ ಹೇಳಕ್ಕೆ, ದೊಡ್ಡ ಬುದ್ಧಿವಂತೆ ಥರ ಅಂದಾಗ ಶಾಂತಿ ಅವ್ನು ಮಾತಾಡ್ತಿರೋದೆಲ್ಲ ಸರಿ ಅಂತೀರ ನೀವು ಅಂದಾಗ ರಂಗನಾಥ್ ಅವ್ನು ಮಾತಾಡ್ತಿರೋ ರೀತಿ ನನಗೂ ಬೇಜಾರಿದೆ, ಆದರೆ ಅವನು ಒಬ್ಬನದೇ ತಪ್ಪು, ನೀವೆಲ್ಲ ಸಾಚ ಅಂತ ನಾನು ಒಪ್ಪೋದಿಲ್ಲ, ಪರಿಸ್ಥಿತಿ ನಿನಗೂ ಗೊತ್ತಿದೆಯೇ, ದುಡಿತಿರೋದು 2 ಕೈ, ತಿನ್ನೋದು 10 ಬಾಯಿ ಅನ್ನೋ ಹಾಗೆ ಆಗಿದೆ. ನನ್ನ ಮಗ CMಗೋ PMಗೋ ಡ್ರೈವರ್ ಅಲ್ಲ, ಕೈ ತುಂಬ ಸಂಬಳ ಬರೋದಕ್ಕೆ ಬೀದಿಲಿ ನಿಂತ್ಕೊಂಡು ಯಾರಾದರೂ ಫೋನ್ ಮಾಡಿದ್ರೆ 500ಕ್ಕೋ 600ಕ್ಕೋ ಪೆಟ್ರೋಲ್ ಹಾಕಿಸ್ಕೊಂಡು ಹೋಗ್ತಾನೆ, ಜೊತೆಗೆ ಈ ಮನೇನೂ ನೋಡ್ಕೋಬೇಕು, ಕಷ್ಟ ಇರುತ್ತೆ ಅಂತ ನಿನಗೆ ಗೊತ್ತಾ, ನಿನಗೆ ಊಟ ಮಾಡಬೇಡ ಅಂತ ಹೇಳಿಲ್ಲ, ಅವಶ್ಯಕತೆಗಿಂತ ಹೆಚ್ಚು ಖರ್ಚು ಮಾಡಬೇಡಿ ಅಂತ ಹೇಳಿದಾನೆ ಅಷ್ಟೇ.
ಅಲ್ಲ ಶಾಂತಿ, ಮನೋಜ ಎಷ್ಟು ದಿನದಿಂದ ದುಡಿತಾ ಇದ್ದಾನೆ, ಇವತ್ತಿನವರೆಗೂ 10 ರೂಪಾಯಿ ತಂದು ನಿನ್ನ ಕೈಲಿ ಕೊಟ್ಟಿದ್ದಾನ? ಒಂದು ಕಾಳು ಅಕ್ಕಿ ರೇಷನ್ ತಂದಾಕಿದಾನ? ರೋಹಿಣಿ ಸಂಪಾದನೆ ಮಾಡ್ತಿದ್ದಾಳ, ಅವಳು ಕೇಳಿದ್ರೆ ತಪ್ಪಾಗುತ್ತೆ ಬಿಡು. ಮಗನೇ ಸರಿ ಇಲ್ಲ ಅಂದರೆ ಮನೆ ಬಂದು ಸೊಸೆ ಬಗ್ಗೆ ಮಾತಾಡೋದು ಸರಿಯಲ್ಲ. ತಾಯಿಯಾಗಿ ಈ ಮನೇಲಿ ಯಜಮಾನಿಯಾಗಿ ನಿನಗೆ ನಾನು ಎಲ್ಲನೂ ಡೀಟೇಲಾಗಿ ಹೇಳ್ಬೇಕಾ? ಮಾತಾಡ್ತೀಯಲ್ಲೇ ಹಾಗೆಲ್ಲ ಅಂದಾಗ ಶಾಂತಿ, ನನ್ನ ಮಗ ಅಲ್ಲದೆ ಇನ್ಯಾರು ಕೊಡ್ತಾರೆ ಅಂತ ಹೇಳಿದಾಗ ರಂಗನಾಥ್ ಮನೋಜ್ ಕೊಡ್ತಾನ, ಮನೋಜು ಸೂರ್ಯ ಒಬ್ಬನೇ ಕೊಡ್ತಾ ಇರೋದು. ಜವಾಬ್ದಾರಿ ಅನ್ನೋದು ಯಾರು ಹೇಳಿ ಕೇಳಿನೂ ಬರಲ್ಲ ಕಣೆ, ತಾನಾಗೆ ತಾನು ಬರಬೇಕು. ಶಾಂತಿ, ಒಂದು ಮಾತು ಹೇಳ್ತೀನಿ, ಸರಿಯಾಗಿ ಕೇಳಿಸ್ಕೊ. ಮಕ್ಕಳಿಗೆ ತಾಯಿನೇ ಮೊದಲ ಗುರು ಅಂತಾರೆ. ನಾಳೆ ದಿನ ಅವನು ಹಾಳಾದರೆ ಅದಕ್ಕೆ ಮೊದಲ ನೇರವಣೆ ನೀನೇ ಆಗ್ತೀಯ. ಯೂನಿಯನ್ ಆಫೀಸ್ಗೆ ಹೋಗಿ ಬರ್ತೀನಿ ಅಂತ ಹೋಗ್ತಾರೆ. ಮೀನಾನು ಸೂರ್ಯನು ಪ್ರೇಮಿಳಿನ ಆಸ್ಪತ್ರೆಗೆ ಸೇರಿಸ್ತಾರೆ. ಮೀನಾ, ಏನ್ರಿ ಇಷ್ಟೊತ್ತಾದ್ರೂ ಇವ್ರಿಗೆ ಪ್ರಜ್ಞೆನೇ ಬಂದಿಲ್ವಲ್ಲ ಅಂದಾಗ ಸೂರ್ಯ, ನನಗೇನು ಗೊತ್ತು, ಡಾಕ್ಟ್ರು ಬರ್ಲಿ ಕೇಳೋಣ ಅಂತ ಕೃಷ್ಣ ಕರೆದು, ಅಜ್ಜಿಗೆ ಏನಾಯ್ತು? ಕೃಷ್ಣ, ನನ್ಗೆ ಗೊತ್ತಿಲ್ಲ ಅಂಕಲ್, ನಾವು ನಡ್ಕೊ ಬರ್ತಿದ್ವಿ ಹಾಗೆ ಬಿದ್ದೋದ್ರು ಅಂದಾಗ ಸೂರ್ಯ, ಸರಿ ನೀವು ಈ ಊರಿಗೆ ಯಾವಾಗ ಬಂದ್ರಿ, ಯಾರ ಮನೆಗೆ ಬಂದಿರೋದು ಅಂದಾಗ ಕ್ರಿಶ್, ಇವತ್ತು ಅಂಕಲ್ ಗೊತ್ತಿಲ್ಲ ಯಾರ ಮನೆಗೆ ಬಂದಿದ್ದೀವಿ ಅಂತ ಹೇಳ್ತಾನೆ. ಆಗ ಮೀನಾ ಪ್ರಮೀಳಾ ಹೇಳಿರೋದನ್ನ, ಹಾಗೆ ನನ್ನ ಮಗಳು ಇದ್ದಾಳೆ, ಹಾಗೆ ಮದುವೆ ಆಗ್ತಿದೆ ಅಂತ ಹೇಳಿದ್ರು ನಾನು ನೆನೆಸ್ಕೊಂಡು, ರೀ ಇವ್ರ ಮಗಳು ಇದೇ ಊರಲ್ಲಿ ಇರೋದು ಅಂತ ಹೇಳ್ತಿದ್ರು ಅವತ್ತು, ಅವ್ರು ನೋಡೋಕ್ಕೆ ಅಂತ ಬಂದಿರ್ಬೋದು ಅಲ್ವಾ ಕ್ರಿಶ್, ನಿಮ್ಮ ಅತ್ತೆ ನೋಡೋಕ್ಕೆ ಅಂತ ಬಂದಿದ್ದೀರಾ? ಕ್ರಿಶ್, ನಿಮ್ಮ ಅತ್ತೆ ಮನೆ ಎಲ್ಲಿರೋದು, ಅವ್ರ ಹೆಸರೇನು ಅಂತ ಕೇಳ್ತಿರ್ತಾರೆ.